ಹಲೋ ಫ್ರೆಂಡ್ಸ್, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಇನ್ಫಾರ್ಮೇಷನು, ಇದು ತುಂಬ ಕೇರ್ಫುಲ್ಲಾಗಿ ಇದು ಮಾಡಿ ಇದೊಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ಪೆಟ್ರೋಲಿಯಂ ಅಂದರೆ ಭಾರತೀಯ ಪೆಟ್ರೋಲಿಯಂ ಅವರೇ ಒಂದು ಆದೇಶ ಹೊರಡಿಸಿದ್ದಾರೆ. ಅದೇನಪ್ಪ ಅಂದರೆ ಅದನ್ನ ಅವ್ರೇನು ಕ ಆದೇಶ ಹೊರಡಿಸೋರೆ ಅದನ್ನು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಸೈಡಲ್ಲಿ. ಅವರು ಒಂದು ಲೆಟ್ರ್ ಕೊಟ್ಟಿದ್ದಾರೆ. ಏನಕ್ಕಪ್ಪ ಅಂದರೆ ನಿಮ್ಮ ದ್ವಿಚಕ್ರ ವಾಹನಗಳು, ನಿಮ್ಮ ದ್ವಿಚಕ್ರ ವಾಹನಗಳಾಗ್ಬೋದು, ಜೊತೆಗೆ ಕಾರ್ಗಳಾಗ್ಬೋದು, ದೊಡ್ಡ ದೊಡ್ಡ ಟ್ಯಾಂಕರ್ಗಳು ಬಿಡಿ, ದೊಡ್ಡ ದೊಡ್ಡ ಬಸ್ಗಳಾಗ್ಬೋದು, ದೊಡ್ಡ ದೊಡ್ಡ ಟ್ರಾಲಿಗಳಾಗ್ಬೋದು, ಅವಕ್ಕೆಲ್ಲ ಏನು ತೊಂದರೆ ಆಗಲ್ಲ. ಇದೇನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದರೆ ಇತ್ತೀಚಿನ ದಿನಗಳಲ್ಲಿ ಬಿಸಿಲು ತುಂಬ ಜಾಸ್ತಿ ಆಗ್ತಾ ಇದೆ, ತಾಪಮಾನ ಜಾಸ್ತಿ ಆಗ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಎಷ್ಟು ತಾಪಮಾನ ಇತ್ತೋ ಅಷ್ಟು ತಾಪಮಾನ ಈ ವರ್ಷ ಪುನಃ ಕಾಣಿಸ್ಕೊತಾ ಇದೆ. ಹಾಗಾಗಿ ಟೂ ವೀಲರ್ಗಳು ಮತ್ತು ಫೋರ್ ವೀಲರ್ಗಳು, ತ್ರೀ ವೀಲರ್ಗಳು ಯಾರ್ಯಾರು ಹೊಂದಿದಾರೋ ಇವ್ರಿಗೆ ಒಂದು ಉಪಯುಕ್ತ ಮಾಹಿತಿ ಇದು ಅಂತ ಹೇಳ್ಬೋದು. ಬಿಸಿಲು ಜಾಸ್ತಿ ಆಗ್ತಾ ಇರೋದ್ರಿಂದ ಏನಪ್ಪ ಆಯ್ತಿದೆ ಅಂದರೆ, ನೀವು ನಿಲ್ಸಿರ್ತವೆ ಗಾಡಿಗಳು ಇದ್ದಕ್ಕಿದ್ದಂಗೆನೆ ಬೆಂಕಿ ಹತ್ಕೋತಾ ಇದ್ದಾವೆ ಗಾಡಿಗಳು. ಯಾವ ಅಂದರೆ ಟೂ ವೀಲರ್ ಆಗ್ಬೋದು, ಫೋರ್ ವೀಲರ್ ಆಗ್ಬೋದು, ಮತ್ತು ತ್ರೀ ವೀಲರ್ ಆಗ್ಬೋದು. ತ್ರೀ ಫೋರ್ ವೀಲರ್ ಅಂತಾನೆ ದೊಡ್ಡ ದೊಡ್ಡ ವೆಹಿಕಲ್ಗಳೆಲ್ಲ, ಚಿಕ್ಕ ಚಿಕ್ಕ ಕಾರ್ಗಳಾಗ್ಬೋದು, ಜೊತೆಗೆ ತ್ರೀ ವೀಲರ್ ಅಂದ್ರೆ ಆಟೋಗಳಾಗ್ಬೋದು, ಜೊತೆಗೆ ಟೂ ವೀಲರ್ ಅಂದ್ರೆ ಮಾಮೂಲಿ ನಾವು ಓಡಿಸೋ ಗಾಡಿಗಳಾಗ್ಬೋದು. ಇವು ಆಟೋಮೆಟಿಕ್ ಆಗಿ ಇದ್ಕಿದಂಗೆ ಬೆಂಕಿ ಹತ್ಕೋತಾ ಇದ್ದಾವೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಆ ಭಾರತೀಯ ಪೆಟ್ರೋಲಿಯಂ ಅಂದ್ರೆ ಯಾರು ಪೆಟ್ರೋಲ್ ಮಾರ್ತಾ ಇದ್ದಾರೆ ಅವರೇನೆ ಕೂಡ ಇದಕ್ಕೆ ಕಾರಣನ ಹುಡುಕಿ ಜನರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಏನಪ್ಪಾ ಅದು ಮಾಹಿತಿ ಅಂದ್ರೆ, ನೀವು ದಯವಿಟ್ಟು ಪೆಟ್ರೋಲ್ ಬಂಕ್ ಹೋದಾಗ ಕೆಲವ್ರು ಏನ್ ಮಾಡ್ತಾರೆ, ಪೂರ್ತಿ ಫಿಲಪ್ ಮಾಡ್ಬಿಡ್ತಾರೆ, ಪೂರ್ತಿ ಟ್ಯಾಂಕ್ ಎಷ್ಟಿದೆ ಫುಲ್ ಮಾಡ್ಬಿಡಿ ಸರ್ ಅಂತಾರೆ. ಆ ಗರಿಷ್ಠ ಮಿತಿ ಅಂದ್ರೆ ಎಷ್ಟು ಫುಲ್ ಟ್ಯಾಂಕ್ ಇರುತ್ತೋ ಅಷ್ಟು ಟ್ಯಾಂಕ್ನು ಫುಲ್ ಮಾಡ್ಕೊಂಡೋಗ್ತಾರೆ. ಹಾಗಾಗಿ ಅದನ್ನ ಮಾಡಿಸ್ಬೇಡಿ ಅಂತ ಪೆಟ್ರೋಲ್ ಬಂಕ್ ಅವರೇ, petrol petrol bunk petrol supply ಮಾಡೋ ಪೆಟ್ರೋಲಿಯಂ ಲಿಮಿಟೆಡ್ ಅವರೇ, ಆ ಕಂಪ್ನಿಯವರೇ ಪೆಟ್ರೋಲ್ ಸಪ್ಲೈ ಮಾಡೋರೆ ಈ ಮಾತನ್ನ ಹೇಳ್ತಾ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಗಾಡಿಗಳಿಗೆ ಫುಲ್ ಟ್ಯಾಂಕ್ ಆಗೋವರೆಗೂ ಇಂಧನನ ತುಂಬಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕಪ್ಪ ಅಂತಂದ್ರೆ, ಆ ಇಂಧನ ಫುಲ್ ತುಂಬಿಸಿದಾಗ ಆ ಇಂಧನಕ್ಕೆ ಗಾಳಿ ಆಡಲ್ಲ, ಅಂದ್ರೆ ಆ ಹೊರಗಡೆ ಇರ್ತಕ್ಕಂಥ ವಾತಾವರಣದಲ್ಲಿ ಇರ್ತಕ್ಕಂಥ ಗಾಳಿ ಅದು ಆಡಲ್ಲ ಒಳಗಡೆ. ನೀವು ಪೆಟ್ರೋಲ್ ಹಾಕ್ಸ್ಬಿಟ್ಟು ಲಾಕ್ ಮಾಡ್ಕೊಬಿಡ್ತೀರಾ, ಪೆಟ್ರೋಲ್ ಹಾಕ್ಸ್ಬಿಟ್ಟು ಲಾಕ್ ಮಾಡ್ಬಿಡ್ತೀವಲ್ವ ನಾವು, ನಾನು ಹಂಗೆ ಮಾಡೋದು, ಪೆಟ್ರೋಲ್ ಹಾಕ್ಸ್ಬಿಟ್ಟು ಲಾಕ್ ಮಾಡ್ಬಿಡ್ತೀವಿ. ಅವಾಗ ಏನಾಗುತ್ತೆ ಅಂದ್ರೆ ಒಳಗಡೆ ಗಾಳಿ ಹೋಗಲ್ಲ. ಒಳಗಡೆ ಗಾಳಿ ಯಾವಾಗ ಹೋಗಲ್ವೋ ಒಳಗಡೆ ಪ್ರೆಷರ್ ಜಾಸ್ತಿ ಆಗುತ್ತೆ, ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಜೊತೆಗೆ ಪ್ರೆಷರ್ ಜಾಸ್ತಿ ಆಗೋದ್ರ ಜೊತೆಗೆ ಮೇಲೆ ಏನಾಗ್ತಾ ಇದೆ, ವಾತಾವರಣದಲ್ಲಿ ಬಿಸಿ ಬಿಸಿ ಅಂದ್ರೆ ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಗಾಡಿಗಳನ್ನ ಕೆಲವೊಂದ್ ಕಡೆ ಆ ನೆರಳಲ್ಲಿ ನಿಲ್ಸಿರ್ತೀವಿ, ಇನ್ನು ಕೆಲವು ಕಡೆ ನೆರಳು ಇರಲ್ಲ. ಎಲ್ಲೋ ಎಲ್ಲೋ ಒಂದೊಂದ್ ಕಡೆ ಮರಗಳು ಸಿಗಲ್ಲ ನಮ್ಗೆ ನಿಲ್ಸಕ್ಕೆ, ಮರ ಆಗ್ಬೋದು, ಬೇರೆ ನೆರಳಾಗ್ಬೋದು, ಎಲ್ಲೂ ಸಿಗಲ್ಲ. ಕೆಲವು ಕಡೆ ಬಿಸಿಲಲ್ಲೇ ನಿಲ್ಸ್ಬೇಕಾಗುತ್ತೆ, ಏನು ಏನು ಮಾಡಕ್ಕಾಗಲ್ಲ. ಹಾಗಾಗಿ ನಾವು ಬಿಸಿಲಲ್ಲಿ ನಿಲ್ಸ್ಬಿಟ್ಟು ಹೊರ್ಟೋಗಿರ್ತೀವಿ ನಮ್ ಕೆಲ್ಸಕ್ಕೆ.
ಅದೇನಾಗುತ್ತೆ ಅಂದ್ರೆ ನಾವು ಪೂರ್ತಿ ಇಂಧನನ ತುಂಬಿಸಿ ಆ ರೀತಿ ಬಿಸಿಲಲ್ಲಿ ನಿಲ್ಸಿದಾಗ ತಾಪಮಾನದಲ್ಲಿ ಒಳಗಡೆ ಪ್ರೆಷರು ಆಲ್ರೆಡಿ ಇರ್ತದೆ. ಒಳಗಡೆ ಇರ್ತಕ್ಕಂಥ ಪ್ರೆಷರ್ ಏನಿದೆ ಅಂದ್ರೆ ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಇರ್ತಕ್ಕಂಥ ಪ್ರೆಷರ್ ಏನಿದೆ, ಜೊತೆಗೆ ಮೇಲ್ಗಡೆ ಬೀಳ್ತಾ ಇರ್ತಕ್ಕಂಥ ಬಿಸಿಲು ಶಾಖ ಏನಿದೆ, ಎರಡೂನು ಮಿಂಗಲ್ ಆಗಿ ಬೆಂಕಿ ಹತ್ಕೊಬಿಡ್ತದೆ. ಎರಡೂನು ಮಿಂಗಲ್ ಆಗಿ ಗಾಡಿಗೆ ಡೈರೆಕ್ಟ್ ಆಗಿ ಬೆಂಕಿ ಹತ್ಕೋತದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಪೆಟ್ರೋಲ್ ಪೆಟ್ರೋಲ್ನ ಎಲ್ಲಾ ಪೆಟ್ರೋಲ್ ಬಂಕು ಸಪ್ಲೈ ಮಾಡುವಂತ ಹಿಂದೂಸ್ತಾನ್ ಪೆಟ್ರೋಲಿಯಂನವರೇ ಕಂಪ್ನಿಯವರೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಈ ಟೈಮಲ್ಲಿ ಅಂದ್ರೆ ಬೇಸಿಗೆ ಟೈಮಲ್ಲಿ ಫುಲ್ ಟ್ಯಾಂಕ್ನ ಮಾಡ್ಸಕ್ ಹೋಗ್ಬೇಡಿ. ಏನಿದ್ರು ಹಾಫ್ ಟ್ಯಾಂಕ್ ಅಲ್ಲಿ ಅಂದ್ರೆ ಹಾಫ್ ಟ್ಯಾಂಕ್ ಇರಬೇಕು, ಜೊತೆಗೆ ಗಾಳಿ ಆಡ್ಬೇಕು. ಮತ್ತೆ ದಿನಕ್ಕೊಂದ್ಸತಿ ದಿನಕ್ಕೊಂದ್ಸತಿ ಆಗ್ಬೋದು, ಎರಡ್ ಸತಿ ಆಗ್ಬೋದು, ನಮ್ಮ ಟ್ಯಾಂಕ್ ಏನಿದೆ ಪೆಟ್ರೋಲ್ ಟ್ಯಾಂಕ್ ಪೆಟ್ರೋಲ್ ಟ್ಯಾಂಕ್ ಏನಿದೆ ಅದನ್ನ ಓಪನ್ ಮಾಡಿ ಮತ್ತೆ ಕ್ಲೋಸ್ ಮಾಡಬೇಕು, ಓಪನ್ ಮಾಡಿ ಮತ್ತೆ ಕ್ಲೋಸ್ ಮಾಡಬೇಕು. ಏನಕ್ಕಪ್ಪ ಅಂದ್ರೆ ಒಳಗಡೆ ಅದು ಏರ್ ತಗೋಬೇಕು. ಒಳಗಡೆ ಏರ್ ತಗೊಳ್ಳಿಲ್ಲ ಅಂತಂದ್ರೆ ಅದು ಒಳಗಡೆ ಏನಾದ್ರು ಅದನ್ನ ಏರ್ ಏರ್ ಏನಾದ್ರು ತಗೊಳ್ಳಿಲ್ಲ ಅಂತಂದ್ರೆ ಅದು ಮೇಲ್ಗಡೆ ಬೀಳ್ತಕ್ಕಂತ ಬಿಸಿಲಿನ ತಾಪಕ್ಕೆ, ಅಂದ್ರೆ ಮೇಲಿಂದ ಬಿಡ್ ಬಿಡ್ತದಲ್ಲ ಬಿಸಿಲು, ನಾವು ಬಿಸಿಲಲ್ಲಿ ನಿಲ್ಸ್ಬಿಟ್ಟಿರ್ತೀವಿ ಗಾಡಿನ, ಅವಾಗ ಏನಾಗುತ್ತೆ ಬಿಸಿಲು ನಿಲ್ಸಿದಾಗ ಆ ಕಾವುಗೆ ಜೊತೆಗೆ ಒಳಗಡೆ ಇರೋ ಪ್ರೆಷರ್ಗೆ ಎರಡಕ್ಕೂ ಬೆಂಕಿ ಹತ್ಕೊಂಡು ಪೂರ್ತಿ ಗಾಡಿನೇ ಸುಟ್ಟೋಗುವಂತ ಚಾನ್ಸಸ್ ಇರ್ತದೆ. ಹಾಗಾಗಿ ಇದೇ ತಿಂಗಳಲ್ಲಿ ಆಲ್ರೆಡಿ ಆ ಪೆಟ್ರೋಲ್ ಬಂಕ್ ಪೆಟ್ರೋಲಿಯಂ ಕಂಪ್ನಿಯವ್ರು ಹೇಳಿರಂಗೆ ಐದರಿಂದ ಆರು ಸ್ಕೂಟರ್ ಸುಟ್ಟೋಗಿದೆಯಂತೆ ಇದೇ ರೀತಿ. ಅನ- ಅದನ್ನ ಫೋಟೋನ ನಾನು ಸೈಡಲ್ಲಿ ಹಾಕಿದ್ದೀನಿ ನೋಡಿ ನನ್ನ ವಿಡಿಯೋದಲ್ಲಿ. ಆ ಫೋಟೋನ ಲಾಸ್ಟಲ್ಲಿ ಒಂದ್ಸತಿ ಹಾಕ್ತೀನಿ, ಆ ವಿಡಿಯೋದಲ್ಲೂ ಹಾಕಿರ್ತೀನಿ ಪೂರ್ತಿ. ಆ ಫೋಟೋ ನೋಡ್ಕೊಳ್ಳಿ. ಆ ಫೋಟೋದಲ್ಲಿ ಇರುವಂಗೆ ಅವರೇ ಹೇಳಿಕೆ ಕೊಟ್ಟಿರುವಂಗೆ ಈ ತಿಂಗಳಲ್ಲೇ ಬೇಸಿಗೆ ತಿಂಗಳಲ್ಲೇ ಐದರಿಂದ ಆರು ಗಾಡಿ ಇದೇ ಕಾರಣಕ್ಕೆ ಸುಟ್ಟೋಗಿದಾವಂತೆ. ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸಿ ಈ ತರ ಬಿಸಿಲಲ್ಲಿ ನಿಲ್ಸೋದ್ರಿಂದ ಎರಡಕ್ಕೂ ಶಾಖ ಹೆಚ್ಚಾಗಿ ಪೂರ್ತಿ ಗಾಡಿನೇ ಸುಟ್ಟು ಕರಕಲಾಗಿದೆ. ಹಾಗಾಗಿ ನೀವು ಕೂಡ ನಿಮ್ ನಿಮ್ ಗಾಡಿಗಳಿಗೆ ದಯವಿಟ್ಟು ಫುಲ್ ಟ್ಯಾಂಕ್ ಮಾಡ್ಸಕ್ ಹೋಗ್ಬೇಡಿ. ನಿಮ್ ಕಾರ್ ಆದ್ರೂ ಪರವಾಗಿಲ್ಲ, ಅದನ್ನು ಕೂಡ ಮುಕ್ಕಾಲ್ ಟ್ಯಾಂಕ್ ಮಾಡಿಸ್ಕೊಳ್ಳಿ. ಬೈಕ್ ಆದ್ರೂ ಪರವಾಗಿಲ್ಲ, ಅದು ಹಾಫ್ ಟ್ಯಾಂಕ್ ಮಾಡ್ಕೊಳ್ಳಿ. ಪೆಟ್ರೋಲ್ ಬಂಕ್ ಏನು ಸಿಗ್ತಾ ಇರ್ತವೆ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಪಕ್ಕ ಪಕ್ಕನೆ, ಅಲ್ಲಲ್ಲೇ ಹಾಕಿಸ್ಕೊಳ್ಳಿ. ಬೇಕಾದ್ರೆ ಟೂ ಡೇಸ್ ತ್ರೀ ಡೇಸ್ಗೆ ಹೋಗಿ ಹೋಗಿ ಅಲ್ಲಲ್ಲೇ ಹಾಕಿಸ್ಕೊಳ್ಳಿ. ಕೆಲವರು ಪೂರ್ತಿ ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ಟು ಒಂದ್ ವಾರ ಹದಿನೈದು ದಿನಕ್ಕಂಟ ಹೋಗೋದಿಲ್ಲ ಪೆಟ್ರೋಲ್ ಬಂಕ್ ಹತ್ರ. ಆ ಥರ ಮಾಡ್ಬಿಡಿ. ಬೇಕಾದ್ರೆ ಚಳಿಗಾಲದಲ್ಲಿ ಮಾಡಿ, ಇಲ್ಲ ಮಳೆಗಾಲದಲ್ಲಿ ಮಾಡಿ, ಬಟ್ ಇದು ಬೇಸಿಗೆಗಾಲದಲ್ಲಿ ದಯವಿಟ್ಟು ನಿಮ್ ಗಾಡಿಗಳಿಗೆ ಫುಲ್ ಟ್ಯಾ ಫುಲ್ ಟ್ಯಾಂಕನ್ನ ಮಾಡ್ಸಕ್ಕೆ ಹೋಗ್ಬೇಡಿ. ಫುಲ್ ಟ್ಯಾಂಕ್ ಮಾಡಿಸ್ತಾನೆ ಸ್ವಲ್ಪ ಒಳಗಡೆ ಗಾಳಿ ಆಡೋದಕ್ಕೆ ಜಾಗ ಬಿಡಿ. ನೀವು ಫುಲ್ ಟ್ಯಾಂಕ್ ಮಾಡಿಸ್ಬಿಡ್ತು ಅಂದ್ರೆ ಗಾಳಿ ಏರು ಒಳಗಡೆ ಹೋಗೋದಕ್ಕೆ ಜಾಗನೇ ಇರಲ್ಲ, ಫುಲ್ ಪೆಟ್ರೋಲೇ ಇರ್ತದೆ. ಹಾಗಾಗಿ ಅಲ್ಲಿ ಪ್ರೆಷರ್ ಕ್ರಿಯೇಟ್ ಆಗ್ತದೆ. ಜೊತೆಗೆ ಮೇಲೆ ಇರ್ತಕ್ಕಂಥ ಬಿಸಿಲು ಕೂಡ ತುಂಬಾ ಜಾಸ್ತಿ ಬೀಳ್ತಾ ಇರೋದ್ರಿಂದ ಆ ಪ್ರೆಷರು ಈ ಪ್ರೆಷರ್ ಎರಡು ಸೇರಿ ಬೆಂಕಿ ಎತ್ಕೊಂಡು ಇಡೀ ಗಾಡಿನೇ ಸುಟ್ಟು ಬೂದಿ ಆಯ್ತದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇದೊಂದು ಮಾಹಿತಿ ಇರ್ಲಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನನಗೂ ಯಾರೋ ಬೆಳಿಗ್ಗೆ ತಾನೇ ಅದನ್ನ ಶೇರ್ ಮಾಡಿದ್ರು ನನಗೆ. ನಾನು ಈ ತರ ಯೂಟ್ಯೂಬ್ ಚಾನಲ್ ಹಾಕೋಣ ಅಂತ ಇದೊಂದು ವಿಡಿಯೋ ಮಾಡ್ತಿದ್ದೀನಿ. ತುಂಬಾ ಎಚ್ಚರಿಕೆಯಿಂದ ಇರಿ. ಟೂ ವೀಲರ್ ಆಗ್ಬೋದು, ತ್ರೀ ವೀಲರ್ ಆಗ್ಬೋದು, ಜೊತೆಗೆ ಕಾರ್ಗಳಾಗ್ಬೋದು, ಅವರು ತುಂಬಾ ಎಚ್ಚರಿಕೆಯಿಂದ ಪೆಟ್ರೋಲ್ಗಳನ್ನ ತುಂಬಿಸಿ. ಇನ್ ದೊಡ್ಡ ದೊಡ್ಡ ರಾಲಿಗಳಾಗ್ಬೋದು, ಆ ಇವಾಗ್ಬೋದು ಬಿಡಿ, ರಾಲಿಗಳಾಗ್ಬೋದು ಅಥವಾ ಬಸ್ಗಳಾಗ್ಬೋದು, ಅವಕ್ಕೆ ದೊಡ್ಡ ದೊಡ್ಡ ಟ್ಯಾಂಕ್ ಇರ್ತದೆ. ಅದು ಸೈಡ್ ಒಂದ್ ಸೈಡಲ್ಲೇ ಕೊಟ್ಟಿರ್ತಾನೆ ಎಕ್ಸ್ಟ್ರಾ ಸಪ್ರೇಟ್ ಆಗಿ, ಅದೇನು ಪ್ರಾಬ್ಲಮ್ ಆಗಲ್ಲ. ಬಟ್ ಚಿಕ್ಕ ಚಿಕ್ಕ ಗಾಡಿಗಳಿಗೆ ಗಾಡಿ ಒಳಗಡೆನೆ ಕೊಟ್ಟಿರ್ತಾನೆ, ಅದಕ್ಕೂ ಗಾಡಿ ಒಳಗಡೆ ಒಂದ್ ಸೈಡಲ್ಲಿ ಕೊಟ್ಟಿರ್ತಾನೆ. ಬಟ್ ಇದು ನಮ್ದು ಗಾಡಿ ಪಾರ್ಟ್ಸ್ ಒಳಗಡೆನೆ ರನ್ನಿಂಗ್ ಆಗೋ ಕಡೆನೆ ಟ್ಯಾಂಕ್ ಕೊಟ್ಟಿರೋದ್ರಿಂದ ಟೂ ವೀಲರ್ಗೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಫುಲ್ ಟ್ಯಾಂಕ್ ನ ಮಾಡಿಸ್ಬೇಡಿ ಅಂತ ಹೇಳ್ತಾ ಇದ್ದೀನಿ.
ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಹಂಗೆ Malavalli Manja YouTube channel subscribe ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ನೋಡೋದಕ್ಕೆ ತುಂಬ thanks.